Hi, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀರಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನಾವಿವಾಗ ಚಿಕ್ಕಮಂಗ್ಳೂರು ಬಿಟ್ಟು ಬೇಲೂರಿಗೆ ಹೋಗ್ತಾ ಇದ್ವಿ. ಅದು ಬರ್ರಿ, ಬೇಲೂರಲ್ಲಿ ಸಿಗ್ತೀನಿ ಮತ್ತೆ ನಿಮ್ಗೆ. ನೋಡ್ರಿ, ನಾವಿವಾಗ ಚಿಕ್ಕಮಂಗ್ಳೂರಿಂದ ಬೇಲೂರಿಗೆ ಬಂದಿದ್ವಿ. ಹಾಸನ ಜಿಲ್ಲೆಯಿಂದ ನಮ್ಗೆ ಇದು ಬರೀ ಮೂವತ್ತೆಂಟು ಕಿಲೋಮೀಟ್ರ್ ಆಗುತ್ತೆ. ಹಂಗ ಇದು ಅನ್ಪ್ಲ್ಯಾನ್ಡ್ ಇದು ಕೂಡ ನಮ್ಮದು. ಸೊ ದಾರಿ ಒಳಗೆ ಏನೇನು ಸಿಗುತ್ತೆ ಅದನ್ನ ನೋಡ್ಕೊಂತ ಹೋಗನ್ರಿ. ಊರು ಮುಟ್ಟತನ ಒಟ್ಟು ಫ್ರೀಯಾಗಿ ಹೋಗ್ಬಾರ್ದು, ಎಲ್ಲಾರ ಒಂದು ಪ್ಲೇಸ್ ನೋಡ್ಕೊಂತಿರ್ಬೇಕು, ಬಂದಿದ್ದಕ್ಕೂ ವರ್ತ್ ಇರ್ಬೇಕಂತಂದು ಹೇಳಿ ಅಲ್ಲೊಂದು ಏನೋ ಕೆರೆ ನೋಡ್ಬೇಕಾದ್ವಿ, ಅದನ್ನ ಬಿಟ್ಟು ಅದು ಪ್ಲ್ಯಾನ್ ಕ್ಯಾನ್ಸಲ್ ಮಾಡ್ಕೊಂಡು ಬೇಲೂರಿಗೆ ಬಂದ್ವಿ. ಬರ್ರಿ ಒಳಗೆ ಹೋಗೋಣ ಇವಾಗ. ಇದು ಇವಾಗ ಚೆನ್ನಕೇಶವ ದೇವಸ್ಥಾನಕ್ಕೆ ಬಂದ್ವಿ ನಾವು. ಇದನ್ನ ವಿಜಯನಾರಾಯಣ ದೇವಾಲಯ ಅಂತಲೂ ಕರೀತಾರ. ಇದು ಹನ್ನೆರಡನೇ ಶತಮಾನದ ದೇವಸ್ಥಾನ ಇದೆ. ಇದು ನಮ್ಮ ಕರ್ನಾಟಕದ ಪ್ರಸಿದ್ಧ ಪ್ರವಾಸಿ ತಾಣನೂ ಕೂಡ ಆಗಿದೆ. ಇದು ನಮ್ಗೆ ಹಾಸನದಿಂದ ಮತ್ತು ಚಿಕ್ಕಮಂಗ್ಳೂರಿಂದ ಏನು ಭಾಳ ದೂರ ಆಗಲ್ಲ. ಚಿಕ್ಕಮಂಗ್ಳೂರಿಂದನೂ ನಿಮ್ಗೆ ಒಂದು ಮೂವತ್ತು ಕಿಲೋಮೀಟ್ರ್ ಹಂಗೆ ಆಗುತ್ತೆ ಇದು ಬರೋಕೆ. ಹಾಸನಿಂದ ಬರೋರು, ಬೆಂಗಳೂರು ಹಾಸನ ಹಿಂಗೆ ಬರೋರು ಕೂಡ ಒಂದು ಮೂವತ್ತೆಂಟು ಕಿಲೋಮೀಟ್ರ್ ಇಲ್ಲಿ ಬಂದರೆ ಇದು ಪ್ಲೇಸ್ ಮಿಸ್ ಮಾಡಬೇಡ್ರಿ, ಮಿಸ್ ಮಾಡ್ದೆ ನೋಡ್ಕೊಂಡು ಹೋಗ್ರಿ. ಇದನ್ನು ಯುನೆಸ್ಕೋ ಪಟ್ಟಿಗೆ ಸೇರಿಸಿದಾರ. ಮತ್ತು ಇದು ನಮ್ದು ಹನ್ನೆರಡನೇ ಶತಮಾನದ ದೇವಸ್ಥಾನ ಆಗಿದ್ದು ಹೊಯ್ಸಳ ಸಾಮ್ರಾಜ್ಯದ ರಾಜಧಾನಿ ಕೂಡ ಆಗಿತ್ತಿದು. ಬರ್ರಿ ಒಳಗೆ ಹೋಗೋರಿ, ಇನ್ನು ತೋರಿಸ್ತೀನಿ ನಿಮ್ಗೆ.
ಅದೇ ಬಾಗೇಪಲ್ಲಿ దగ్గర.
ಇದ ಈಗ ಚಿನ್ನಿ ನೋಡಿ ಎಲ್ಲಿ ಬಂದ್ವಿ ನಾವು. ನೋಡಿ ಶಿಕ್, ಹಾಯ್ ಮಾಡು ಎಲ್ಲರಿಗೂ, ಹಾಯ್ ಮಾಡು, ಹಾಯ್.
ನೋಡ್ರಿ, ಇದನ್ನ ಈ ವಿಷ್ಣುವರ್ಧನ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದು ತನ್ನ ವಿಜಯದ ಸಂಕೇತವನ್ನಾಗಿ. ಈ ದೇವಸ್ಥಾನದ ನಿರ್ಮಾಣ ಮಾಡಿದ್ದು ಬಳಪದ ಕಲ್ಲಿನಿಂದ. ಈ ಕಲ್ಲಿನ ವಿಶೇಷತೆ ಭೂಮಿಯಲ್ಲಿದ್ದಾಗ ಮೃದುವಾಗಿರುತ್ತದೆ, ಭೂಮಿಯಿಂದ ಹೊರತೆಗೆದಾಗ ಇದು ಸ್ವಲ್ಪ ಗಡುಸಾಕ್ಕಂತನ ಹೋಗುತ್ತೆ ಇದು.
ಪೋಸ್ ಇದು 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 ಕೂಡ ಕೊಳಲು ಊದೋದಿದು. ಇವೆಲ್ಲ ನೃತ್ಯ ಭಂಗಿಗಳಿವು. ಇಲ್ಲಿ ಮ್ಯಾಲ್ ನೋಡ್ತಿರ್ಬೋದು ನೀವು ಕೆತ್ತನೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದು ಹೇಳಿ. ನಿಮ್ಗೆ ಇದಕ್ಕೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನೀವು ಗೈಡ್ನ ಕೂಡ ಹೈಯರ್ ಮಾಡ್ಕೋಬೋದು. ಇಲ್ಲಿ ಬಂದ್ಮೇಲೆ ನಿಮ್ಗೆ ಗೈಡ್ ಕೂಡ ಅವೈಲೇಬಲ್ ಇದ್ದಾರೆ ಇಲ್ಲಿ. ಹೆಂಗೆ ನಮ್ಮ ಹಂಪಿ ಒಳಗೆ ಗೈಡ್ ಸಿಗ್ತಾರ, ಇಲ್ಲಿ ಕೂಡ ಆ ಥರ ಗೈಡ್ ಸಿಗ್ತಾರ ನಿಮ್ಗೆ. ನಿಮ್ಗೆ ಬೇಕಂದ್ರೆ ಒಬ್ಬ ಒಬ್ರು ಗೈಡ್ ನಿಮ್ಗೆ ಐದುನೂರು ರೂಪಾಯಿ ತೊಗೊಂತಾರ. ನೀವು ಹಿಂಗೆ ಗ್ರೂಪ್ ಒಳಗೆ ಬಂದ್ರಂದ್ರೆ ಶೇರಿಂಗ್ ಮಾಡ್ಕೊಂಡು ಒಬ್ರು ಗೈಡ್ ಹೈಯರ್ ಮಾಡ್ಕೊಂಡ್ರೆ ಇನ್ನೂ ಚಲೋ ಇರುತ್ತೆ, ಹೆಚ್ಚಿನ ಮಾಹಿತಿ ಸಿಗುತ್ತೆ ನಿಮ್ಗೆ ಇಲ್ಲಿ.
ನೋಡ್ತಾ ಇರ್ಬೋದು ನೀವು. ಇವಾಗಿನ ಕಾಲದಾಗ ಬರೀ ಮೆಹಂದಿ ಆರ್ಟಿಸ್ಟ್ ಮಾತ್ರ ಈ ಥರ ಡಿಸೈನ್ ಹಾಕಕ್ಕೆ ಸಾಧ್ಯ. ಅವಾಗಿನ ಕಾಲದಾಗ ಎಲ್ಲ ಕಲ್ಲೊಳಗೆ ಕೆತ್ತನೆ ಮಾಡಿ ಮುಂಚೆನೇ ಅವ್ರು ನಮ್ಗಿನ ಮುಂಚೆನೇ ಎಲ್ಲ ಡಿಸೈನ್ಸ್ ಮಾಡಿಟ್ಟು ಹೋಗ್ಬಿಟ್ಟಿದ್ದಾರೆ ಅವರು.
ಹೌದು, ಅವರು ಮಾಡಬಾರ್ದು.
ಇದು ಕಲ್ಲಿಂದ ಮಾಡಿದಾರೋ ಮರದಿಂದ ಮಾಡಿದಾರೋ ಅನ್ನೋದು ಕೂಡ ಗೊತ್ತಾಗಲ್ಲ ನಿಮ್ಗೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ.
ಅವರೆಲ್ಲ ಇವ್ರು ಇವರೆಲ್ಲ ಇನ್ನೊಬ್ರು ಇನ್ನೊಬ್ರು ಅಂತ ಹಂಗೆ ಹೋದ್ರೆ ಅದು ಗೊತ್ತಾದಾಗ ಎಲ್ಲ ಬೇಜಾರಾಗುತ್ತೆ.
ಅವಾಗಿನ ಕಾಲದ ರಾಜರು ಅಲ್ಲೇ ಸ್ಥಳದಲ್ಲಿ ಸಿಗುವಂಥ ಕಲ್ಲುಗಳನ್ನು ಯೂಸ್ ಮಾಡ್ಕೊಂಡು ದೇವಸ್ಥಾನ ಕಟ್ತಿದ್ರು. ಯಾಕಂದ್ರೆ ಟ್ರಾನ್ಸ್ಪೋರ್ಟೇಷನ್ನಿಂದು ಪ್ರಾಬ್ಲಮ್ ಆಗ್ತಿತ್ತು ಅಂತಂದೇಳಿ ಅಲ್ಲಿ ಸಿಗುವಂಥ ನ್ಯಾಚುರಲ್ ಆಗಿ ಅವನ್ನೇ ಯೂಸ್ ಮಾಡಿಕೊಂಡು ದೇವಸ್ಥಾನಗಳನ್ನು ಕಟ್ತಿದ್ರು ಅವರು. ಇಲ್ಲಿ ಮೇಲ್ಗಡೆ ನೋಡ್ತಾ ಇರ್ಬೋದು ನೀವು, ಇದನ್ನು ಆರು ಅಡಿ ಆಳ ಮಾಡಿದಾರೆ, ಹದಿನಾಲ್ಕು ಅಗಲ ಹದಿನಾಲ್ಕು ಅಡಿ ಅಗಲ ಮಾಡಿದಾರೆ, ಐವತ್ತೆರಡು ಕಲ್ಲಿಂದ ಜೋಡಿಸಿದ್ದಾರೆ.
ಇದು ನೋಡ್ರಿ, ಇದು ಫೈಬರಿಂದ ಮಾಡ್ಯಾರೇನೋ ಅಂತಂದು ಅನ್ನಂಗೆ ಕಾಣಿಸುತ್ತೆ. ಇದು ಕಪ್ಪು ಕಲ್ಲಿಂದ ಮಾಡಿದಾರೆ. ಇದು ನೋಡ್ರಿ ಎಷ್ಟು ಚಂದ ಕೆತ್ತಾರ ಅಂತಂದು ಹೇಳಿ. ಒಂದೊಂದು ಕಂಬಗಳನ್ನು ಬೇರೆ ಬೇರೆ ಡಿಸೈನಿಂದನೇ ಕೆತ್ತನೆ ಮಾಡ್ಯಾರ ಇವರು. ಯಾವ ಕಂಬನೂ ಒಂದೇ ಥರನೂ ಇಲ್ಲ. ಒಂದು ಒಂದು ಡಿಸೈನು ಅದನ್ನೇ ಎರಡು ತ ಎರಡು ಕಂಬ ಮಾಡಿದಾರೆ. ಹಂಗತಿ ಎಲ್ಲ ಕಂಬನೂ ಎರಡೆರಡು ಥರ ಮಾಡಿದ್ದಾರೆ ಡಿಸೈನ್ಸ್ನ. ನಿಮ್ಗೆ ನೋಡ್ರಿ ಇಲ್ಲಿ ಎಷ್ಟು ನೈಸಾಗಿ ಕೆತ್ತಿದ್ದಾರೆ ಅಂತಂದು ಇಲ್ಲಿ ನೋಡ್ರಿ ಅವರು. ನೀವು ನೋಡಿದ್ರೆ ಅಂದ್ರೆ ಇದೇನು ಬ್ಲ್ಯಾಕ್ ಫೈಬರಿಂದು ಇಟ್ಟಿದ್ದಾರೇನೋ ಕಂಬ ಅನ್ನೋ ಥರ ಕಾಣಿಸ್ತೈತಿ ಇಲ್ಲಿ. ಇದನ್ನೆಲ್ಲ ನೋಡ್ತಾ ಇದ್ರೆ ಬಿಟ್ಟು ಹೋಗೋಕ್ಕೆ ಮನ್ಸು ಬರ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ ಇದು ಡಿಸೈನ್ಸ್. ಇನ್ನು ಎಷ್ಟು ನೋಡಿದ್ರು ಕೂಡ ಬೇಸರ ಬರ್ತಾ ಇಲ್ಲ ನಮ್ಗೆ ಇದನ್ನ. ಎಷ್ಟು ನೋಡಿದ್ರು ನೋಡ್ಬೇಕು, ಇನ್ನೂ ನೋಡ್ಬೇಕು ನೋಡ್ಬೇಕಂತಂದು ಅನ್ಸಾತೈತೆ ನಮ್ಗೇನು. ಫುಲ್ ಗುಡಿ ತುಂಬ ಬಿದ್ದು ಉಳ್ಳಾಡಕತ್ ಬಿಡನ್ರಿ, ಅವನ್ಗೆ ಫುಲ್ ಖುಷಿ ಆಗ್ಬಿಡತ್ರಿ ಇದೆಲ್ಲ ನೋಡಿ. ನೋಡ್ರಿ ಎಷ್ಟು ನೈಸ್ ಇದಾವು, ಒಂಥರ ಇವೆಲ್ಲ ಸೌದು ಟೈಲ್ಸ್ ಕಲ್ ಥರ ಆದಂಗೆ ಆಗ್ಬಿಟ್ಟಿದಾವು. ಹೇಳಿ ಇಲ್ಲಿಗೆ ಬಂದ್ರೆ ಮಾತ್ರ ಇದನ್ನ ಮಿಸ್ ಮಾಡಬೇಡ್ರಿ. ಇಲ್ಲಿ ನಿಮ್ಗೆ ದಶಾವತಾರಗಳನ್ನ ತೋರಿಸ್ಕೊಡುತ್ತಾ ಈ ಚಿತ್ರ. ಇಲ್ಲಿ ನೋಡ್ರಿ, ಇದು ಆಮಿ, ಇದು ಮೀನ, ಇದು ವರಾಹ ರೂಪ. ಇಲ್ಲಿ ಇನ್ನು ನಿಮ್ಗ ಹಿಂದ್ಗಡೆ ಇದಾವೆ. ಇಲ್ಲಿ ನೋಡ್ರಿ ಸಿಂಹ ಎಷ್ಟು ಚೆನ್ನಾಗಿ ಕೆತ್ತಿದಾರ ಅಂತಂದು ಹೇಳಿ. ಇದು ಬಸವಣ್ಣ, ಇದು ಜಿಂಕೆ, ಇದು ಇದು ಸಿಂಹ. ಇಲ್ಲಿ ನೋಡ್ರಿ ಹೆಣ್ಣಿಂದು ಪಾದ ಯಾವ ತರ ಇರ್ಬೇಕಂತ ಕೂಡ ಅದನ್ನ ಕೂಡ ಎಷ್ಟು ಚೆನ್ನಾಗಿ ತೋರಿಸಿದಾರ ಅಂತ ಹೇಳಿ ನೋಡಿ. ಈ ತರ ಹೆಣ್ಮಕ್ಳ ಕಾಲೊಳಗ ಯಾವಾಗ್ಲೂ ನೋಡ್ತಿರ್, ನಿಮ್ಗೆ ಗೊತ್ತಿರ್ಬೋದು, ಹೆಣ್ಣು ನೋಡೋ ಶಾಸ್ತ್ರ ಐತಂದ್ರ ಯಾವಾಗ್ಲೂ ಹೆಣ್ಮಕ್ಳಿಗೆ ಇಲ್ಲಿ ಪಾದ ಗ್ಯಾಪ್ ಇದೆನೋ ಇಲ್ಲೋ ಅಂತಂದು ಹೇಳಿ ನೋಡ್ತಾರೆ ಹಿರಿಯರು. ಆ ತರನೇ ಇವರು ಮುಂಚೆನ ಕೆತ್ತನೆ ಮಾಡಿದಾರೆ ನೋಡ್ರಿ. ಇಲ್ಲಿ ಹೆಂಗ್ ಗ್ಯಾಪ್ ಐತ್ ನೋಡ್ರಿ ಇಲ್ಲಿ.
ಈ ಚಿತ್ರದೊಳಗ ಇದು ಶಿಲ್ಪಕಲೆದೊಳಗೆ ಮಾತ್ರ ನಿಮ್ಗೆ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿ ಇದೈತಿ. ಒಂದೊಂದು ಕಲಾಕೃತಿ ಒಳಗೂ ಒಂದೊಂದು ಅರ್ಥನ ಸೂಚಿಸುತ್ತಾ ಇದು. ನೋಡ್ರಿ ಇಲ್ಲಿ ಹಿಂದೆ ನೋಡ್ರಿ ಎಷ್ಟು ಚಂದ ಐತೆ ಅಂತಂದೇಳಿ ಹೆಂಗೆ ಕೆತ್ತನೆ ಮಾಡಿರ್ಬೋದು ನೋಡ್ರಿ ಅವರು. ಇದು ನೋಡ್ತಿರ್ಬೋದು ನೀವು, ಇದನ್ನ ಕೆತ್ತನೆ ಕೂಡ ಸ್ವಲ್ಪ ಗ್ಯಾಪ್ ಮಾಡಿದಾರಲ್ಲ, ಅದು ಕಂಟಿನ್ಯೂಸ್ ಆಗಿ ಅಟ್ಯಾಚ್ ಇದೆ ಅದು. ಇದನ್ನ ಗ್ಯಾಪ್ ಮಾಡಿ ಇಲ್ಲಿ ಡಿಸೈನ್ ಮಾಡಿ ಕೆತ್ತನೆ ಮಾಡ್ಯಾರ್ರಿ ಅವರು. ನೋಡ್ರಿ, ಇದನ್ನ ನೋಡೋದನ್ನ ಮಿಸ್ ಮಾತ್ರ ಮಾಡಬೇಡ್ರಿ. ತುಂಬಾ ಅರ್ಥ ಇದೆ ನಿಮ್ಗೆ. ಇದ್ರ ಈ ಪೂರ್ತಿ ಕಂಬದ ಬಗ್ಗೆ ತಿಳ್ಕೊಬೇಕಂದ್ರೆ ನೀವು ಗೈಡ್ನ ಹೈಯರ್ ಮಾಡ್ಕೊಳ್ಳೇಬೇಕು. ಒಂದೊಂದ್ರಲ್ಲೂ ಒಂದೊಂದು ಅರ್ಥ ಕೊಡ್ತಾ ಇದೆ ಈ ಚಿತ್ರ ಮಾತ್ರ ನಿಮ್ಗೆ. ಆ್ಯಕ್ಚುಲಿ ನಮಗಿನ್ನ ಅಷ್ಟು ಗೊತ್ತಿಲ್ಲ, ಬಟ್ ಗೈಡ್ ಅವ್ರಿಗಾದ್ರೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಇರುತ್ತೆ. ನೀವು ಬಂದ್ರೆ ಗೈಡ್ನ ಹೈಯರ್ ಮಾಡ್ಕೊಳೋದು ಬೆಸ್ಟ್. ಇಲ್ಲಿ ಇದು ಎಷ್ಟು ಪ್ಲೇನ್ ಐತೆ ಅಂತಂದೇಳಿ. ನೆಕ್ಸ್ಟ್ ಅದ ಈ ಕಂಬ ನೋಡ್ರಿ, ಇದ್ರೊಳಗೆ ನಿಮ್ಗೆ ಸ್ವಲ್ಪ ದೊಡ್ಡ ದೊಡ್ಡದು ಡಿಸೈನ್ಸ್ ಕಾಣ್ತಾವೆ, ಸ್ವಲ್ಪ ಗ್ಯಾಪ್ ಜಾಸ್ತಿ ಕಾಣಿಸ್ತೈತಿ, ಇಲ್ಲೆಲ್ಲ ನೋಡ್ತಾ ಇರ್ಬೋದು ನೀವು. ಅದಾದ್ಮೇಲೆ ಹಂಗ ಬರ್ರಿ ಇಲ್ಲಿ ಕಿರಣ್ ಮುಂದೆ ಬರ್ರಿ ಸ್ವಲ್ಪ. ಇಲ್ಲಿ ನೋಡ್ರಿ ಈ ಕಂಬ ನೋಡ್ರಿ ಎಷ್ಟು ಚಿಕ್ಕದಾಗಿ ಕೆತ್ತಿದಾರೆ ಅಂತಂದೇಳಿ, ಫುಲ್ ನೈಸ್ ಮೆಹಂದಿ ಡಿಸೈನ್ ಹಾಕಿದಾರೇನೋ ಅನ್ನೋ ಥರ ಕಾಣಿಸ್ ನೋಡಿದ್ರಲ್ಲ. ಇಲ್ಲೇನೋ ಒಂದೊಂದು ಕಂಬನೂ ಒಂದೊಂದು ಡಿಸೈನ್ಸೇ ಬೇರೆ ಇದಾವೆ ಅವು. ಇಲ್ಲಿ ಬರ್ರಿ, ಈ ಕಂಬ ನೋಡ್ರಿ ಹೆಂಗೈತಿ. ಅವು ಸ್ವಲ್ಪ ದೊಡ್ಡ ಇದಾವೆ ಕಂಬ, ಇದು ಅದಕ್ಕಿನ್ನ ಸಣ್ಣದೈತಿ ನೋಡ್ರಿ ಇದು ಕಂಬ ಹೆಂಗೈತಿ. ಇಲ್ಲಿ ನೋಡ್ರಿ, ಇದು ಕಮಲ ಹೂವಿಂದ ಎಲಿ ಮಾಡ್ದಂಗೆ ಮಾಡ್ಯಾರ ಇದ್ರಾಗ ಡಿಸೈನ್. ನೋಡ್ರಿ ಮ್ಯಾಲೆ ಹೆಂಗೈತಿ, ಕಮಲ ಹೂವಿನ ಪ್ಲೇಟ್ ಕಂಡಂಗೆ ಕಾಣಿಸ್ತೈತಿ ಅದು. ಕೆಳಗೆಲ್ಲ ಸಣ್ಣದೈತಿ, ಮ್ಯಾಲೆ ಹೋಗಂಗಲ್ಲ ಅಗ್ಲ ಮಾಡ್ಕೊಂತ ಹೋಗ್ಯಾರ ಅದನ್ನ ಡಿಸೈನ್ನ. ನಾವು ಆ ಕಡೆ ಬರ್ಬೇಕಾದ್ರೆ ಮೇನ್ ಮುಖ್ಯ ದ್ವಾರಕ್ಕೆ ಹೋಗ್ಬೇಕಾದ್ರೆ ಡಿಸೈನ್ ಬೇರೆ ಇತ್ತೆ. ಇಲ್ಲಿ ನೋಡ್ರಿ ಈ ಕಡೆನೂ ಮತ್ತೆ ಬೇರೆ ಡಿಸೈನ್ ಮಾಡಿದಾರೆ. ಇಲ್ಲಿ ನೋಡ್ರಿ ಪೂರ್ತಿ ನೋಡ್ತಿರ್ಬೋದು ನೀವು. ಇಲ್ಲಿ ನೋಡ್ರಿ ಅಲ್ಲಿ ಮ್ಯಾಲೆ ಎಲ್ಲ ಆನೆಗಿನಿ ಹೆಂಗ್ ಕೆತ್ತನೆ ಮಾಡ್ಯಾರ ನೋಡ್ರಿ ಅವರು. ನೋಡ್ರಿ ಆ ಕಡೆ ಇದ್ದಂತ ಡಿಸೈನ್ ಮತ್ತೆ ಈ ಕಡೆ ಆಲ್ರೆಡಿ ಇದೆ. ಒಂದೇ ಭಾಗದಲ್ಲಿ ನಿಮ್ಗೆ ಎರಡು ತರ ಡಿಸೈನ್ ಕಾಣಿಸ್ತಾವ ನೋಡ್ರಿ. ನೋಡ್ರಿ ಇವನ್ನೆಲ್ಲ ತಗೊಂಬಂದ್ ಹಿಂಗತಿ ಇಟ್ಟಾರೇನೋ ಕೆತ್ತನೆ ಮಾಡಿ ಅನ್ನೋ ತರ ಇದಾವ್ ನೋಡ್ರಿ. ಬಟ್ ಅದನ್ನ ಕಲ್ಲೊಳಗನ ಕೆತ್ತನೆ ಮಾಡ್ಯಾರ್ರಿ ಅವ್ರು. ಹಿಂಗ ನಾವು ನೋಡಿದ್ರಂದ್ರ ಹಿಂಗ ಅಟ್ಯಾಚ್ ಹಿಂಗತಿ ಮಾಡಿ ಇದನ್ನ ಅಂಟಾಕಿ ಕುಂದ್ರಸ್ತಾರೇನೋ ಅನ್ನಂಗೆ ಕಾಣಿಸ್ತಾವು. ಇಲ್ಲ, ಅದು ಇಡೀ ಒಂದು ಕಲ್ಲೊಳಗ ಕೆತ್ತಾರ್ರಿ ಇದಿಷ್ಟುನು. ಇದು ನೋಡ್ರಿ ಇಲ್ಲಿ ಕೆಳಗೆ ಹೆಂಗೈತಿ ವಿಗ್ರಹ.
ನೋಡ್ರಿ, ನಾವಿವಾಗ ಬೇಲೂರು ಮುಗಿಸ್ಕೊಂಡು ಹಳೆಬೀಡಿಗೆ ಬಂದ್ವಿ. ಹಳೆಬೀಡು ಕೂಡ ಒಂ ಹಳೆಬೀಡು ಕೂಡ ಒಂಬೈನೂರು ವರ್ಷದ ಹಳೆಯ ದೇವಸ್ಥಾನವಾಗಿದ್ದು, ಇದು ಹೊಯ್ಸಳರ ರಾಜಧಾನಿಯಾಗಿತ್ತು. ಇದನ್ನ ದ್ವಾರ ಸಮುದ್ರ ಅಂತಲೂ ಕೂಡ ಕರೀತಾರೆ. ದ್ವಾರ ಅಂದ್ರೆ ದ್ವಾರ ಬಾಗಿಲು, ಬಾಗಿಲು ನೋಡ್ರಿ ಇದು ಯಾವ ಥರ ಇದೆ ಅಂತಂದೇಳಿ. ಬರ್ರಿ ಮುಂದೆ ಅದು ಹೆಂಗಿದೆ ಅಂತಂದೇಳಿ ತೋರಿಸ್ತೇನೆ ನಿಮಗೆ ಗುಡಿ. ರಿಷಿಕ್ ಸಿಗತ್ತಲ್ಲಿ ಬರ್ರಿ ರಿಷಮ್ಮ, ಬರ್ರಿ ರಿಷಿಕ್ ಹೋಗೋಣ. ದೇವಸ್ಥಾನದ ಮುಂದೆ ಹಿಂಗತಿ ನಿಮ್ಗೆ ಪಾರ್ಕ್ ಮಾಡ್ಯಾರ. ಗ್ರೀನರಿ ಎಷ್ಟು ಚೆನ್ನಾಗೈತೆ ನೋಡ್ರಿ, ಎಷ್ಟು ಕ್ಲೀನ್ ನೀಟಾಗಿ ಇಟ್ಕೊಂಡಿದ್ದಾರೆ ನೋಡ್ರಿ ಅವರು. ಹಿಂಗತಿ ಇದ್ರಂದ್ರ ಟೂರಿಸ್ಟ್ಗೂ ಇಲ್ಲಿ ಬರೋದಕ್ಕೆ ಮನ್ಸಾಗ್ತೈತಿ. ನಾವು ಬಂದವರು ಕೂಡ ಸ್ವಚ್ಛತೆನ ಕಾಪಾಡ್ಕೊಳ್ಬೇಕಿಂತ ಜಾಗದಲ್ಲೆಲ್ಲ. ಇಂಥವೆಲ್ಲ ನಾವು ಕಾಪಾಡ್ಲಾರ್ದೆ ಬೇರೆ ಯಾರು ಕಾಪಾಡ್ತಾರೆ ಹೇಳಿ? ನಮ್ಮ ಕಲಾ ಸಂಸ್ಕೃತಿನ ನಾವೇ ಕಾಪಾಡ್ಕೋಬೇಕಲ್ಲ. ಈ ದೇವಸ್ಥಾನದಲ್ಲಿ ನೋಡ್ತಿರ್ಬೋದು ನೀವು, ನಾವು ಪ್ರಮುಖವಾಗಿ ಇಲ್ಲಿ ಎರಡು ಶಿವಲಿಂಗವನ್ನು ನೋಡ್ಬೋದು. ಒಂದು ರಾಜರ ಶಿವಲಿಂಗ, ಇನ್ನೊಂದು ರಾಣಿ ಶಿವಶಾಂತೇಶ್ವರ ಶಿವಲಿಂಗ. ಎರಡು ಶಿವಲಿಂಗ ಕಂಡು ಬರ್ತಾವ್ರಿ. ಮ್ಯಾಲೆ ಇಲ್ಲಿ ಸೀಲಿಂಗ್ ನೋಡ್ತಿರ್ಬೋದು ನೀವು. ಅಲ್ಲಿ ಮಧ್ಯಭಾಗದಲ್ಲಿ ಮಹಾಶಿವ ನಟರಾಜನನ್ನು ಕೆತ್ತನೆ ಮಾಡ್ಯಾರ. ಬರ್ರಿ ಇಲ್ಲಿ ಇಲ್ಲಿ ಎರಡು ಸುಂದರವಾದ ಮೂರ್ತಿಗಳಿದಾವು. ಅವನ್ನ ಎಷ್ಟು ಸೂಕ್ಷ್ಮವಾಗಿ ಕೆತ್ತನೆ ಮಾಡಿದಾರೆ ಅಂತಂದು ಹೇಳಿ ನೋಡ್ರಿ ನೀವ. ಅವಾಗಿಂದ ಅಡ್ವಾನ್ಸ್ ಏನು ಟೆಕ್ನಾಲಜಿ ಇಲ್ದನ ಇಷ್ಟೆಲ್ಲ ಕೆತ್ತನೆ ಮಾಡ್ಯಾರ. ಇನ್ನು ಈಗಿನ ಕಂಪ್ಯೂಟರ್ ಯುಗದಾಗ ಹೆಂಗೆಲ್ಲ ಕೆತ್ತನೆ ಮಾಡ್ತಿದ್ರೇನೋ ಅವ್ರು ಇದ್ದಿದ್ರಂದ್ರೆ. ಈ ದೇವಸ್ಥಾನವು ಪ್ರಧಾನವಾಗಿ ಶಿವನಿಗೆ ಮುಡಿಪಿಟ್ಟ ದೇವಸ್ಥಾನವಾಗೈತ್ರಿ. ಸುಮಾರು ಅರವತ್ನಾಲ್ಕು ಕಾರ್ನರ್ಗಳನ್ನು ಹೊಂದೈತ್ರಿ ಈ ದೇವಸ್ಥಾನ. ಇಲ್ಲಿ ಇನ್ನೊಂದು ವಿಶೇಷತೆ ಏನು ಅಂದ್ರೆ, ಈ ದೇವಸ್ಥಾನವು ನಕ್ಷತ್ರದ ಆಕಾರದಲ್ಲಿ ಐತ್ರಿ. ಇದು ಇದು ದೇವಾಲಯ ಅಂದ್ರೆ ತಪ್ಪಾಗುತ್ತಾ, ಇದು ಬರೀ ಪೂಜಾ ಕೇಂದ್ರವಲ್ಲ, ಇದೊಂದು ವಿಶ್ವವಿದ್ಯಾಲಯ ಅಂದ್ರೂ ಕೂಡ ತಪ್ಪೇನಿಲ್ಲ. ಒಂಬತ್ತು ಶತಮಾನಗಳ ಹಿಂದನ ಅದೆಷ್ಟು ಅತ್ಯಾಧುನಿಕ ಉಪಕರಣಗಳನ್ನು ಬಳಸ್ಕೊಂಡು ಗುಡಿ ಮಾಡ್ಯಾರ ಅನ್ನೋದು ಈ ಗುಡಿ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ.
ನೋಡ್ರಿ ನೋಡ್ರಿ ಇವಾಗ ಹಳೆಬೀಡು ದೇವಸ್ಥಾನ ನೋಡಿಕೊಂಡು ಊಟಕ್ಕೆ ಬಂದ್ವಿ. ಮ್ಯಾಂಗೋ ಟ್ರೀ ಅಂತಂದೇಳಿ ರೆಸ್ಟೋರೆಂಟ್ ಇದು, ಪ್ಯೂರ್ ವೆಜ್ ರೆಸ್ಟೋರೆಂಟು. ಇಲ್ಲಿ ನಿಮ್ಗೆ ಬಾಳೆ ಎಲೆ ಊಟ ಸಿಗುತ್ತಾ. ಲಿಮಿಟೆಡ್ ಬೇಕಂದರೆ ಒನ್ ಟ್ವೆಂಟಿ, ಅನ್ಲಿಮಿಟೆಡ್ ಬೇಕಂದರೆ ಒನ್ ಏಯ್ಟಿ ಇದೆ. ನೀವು ಇಲ್ಲಿ ಪ್ಲೇಟ್ ಮೀಲ್ಸು ಸಿಗುತ್ತೆ, ಮತ್ತು ನಿಮ್ಗೆ ಇಲ್ಲಿ ಬಾಳೆ ಎಲೆ ಊಟ ಕೂಡ ಸಿಗುತ್ತೆ. ನೋಡ್ರಿ ಹೆಂಗೆ ಡ್ಯಾನ್ಸ್ ಮಾಡತ್ತಾವ ಇವು ನಮ್ಮ ಅನನ್ಯ. ಅನನ್ಯ ಆಯ್ ಮಾಡು.
ಬಾಳೆ ಎಲೆ ಊಟ ತೊಗೊಂಡಿವಿ, ಇವರು ಪ್ಲೇಟ್ ಮೀಲ್ಸ್ ತೊಗೊಂಡಿದ್ದಾರೆ. ಅದ್ರೊಳಗೆ ಎರಡು ಥರ ಸಾಂಬಾರು ಕೊಟ್ಟಿದ್ದಾರೆ, ಒಂದು ಥರ ಪಲ್ಯ ಕೊಟ್ಟಿದ್ದಾರೆ, ಒಂದು ಸ್ವೀಟ್ ಕೊಟ್ಟಿದ್ದಾರೆ, ಒಂದು ರೈಸ್ ಐಟಮ್ ಕೊಟ್ಟಿದ್ದಾರೆ, ಒಂದು ಅಕ್ಕಿ ರೊಟ್ಟಿ ಮತ್ತು ಒಂದು ಬೌಲ್ ರೈಸ್ ಕೊಟ್ಟಿದ್ದಾರೆ. ಇದ್ರಾಗ ನಮಗಿನ್ನೂ ಬಿಸಿದೆ ತೊಗೊಂಬಂದು ಹಾಕ್ತಾಯಿದ್ದಾರೆ. ನಮ್ಗೆ ಇವಾಗ ಕಾಯಿ ಹೋಳ್ಗೆ ಕೊಟ್ಟಿದ್ದಾರೆ ರೀ, ಕಡ್ಲಿಕಾಳು ಉಸ್ಲಿ ಕೊಟ್ಟಾರ್ರಿ. ಮತ್ತು ಇದು ಕುಂಬಳಕಾಯಿ ಪಲ್ಯ ರೀ ಇದು. ಇದು ಟೊಮೆಟೊ ಪಲ್ಯ, ಇದು ಆಲೂಗಡ್ಡೆ ಪಲ್ಯ, ಇದು ಟೊಮೆಟೊ ಬಾತ್ ರೀ. ಒಂದು ಚಪಾತಿ ಕೊಟ್ರು, ಒಂದು ಹೋಳ್ಗೆ ಕೊಟ್ರು ಬಾಳೆ ಎಲೆ ಊಟಕ್ಕೆ ರೀ, ಫುಲ್ ಮೀಲ್ಸಿಗೆ. ಹೋಳಿಗೆ ಮಾತ್ರ ತುಂಬ ಚೆನ್ನಾಗಿತ್ತು ರೀ ಇಲ್ಲಿ. ಮುಗಿಸ್ಕೊಂಡು ಈಗ ಚಿತ್ರದುರ್ಗ ಮ್ಯಾಲೆ ಆಸೆ ಊರಿಗೆ ಹೊಂಟಿದ್ವಿ. ಹಂಗೆ ಮುರುಘಾ ಮಠ ಒಂದು ನೋಡ್ಕೊಂಡು ಹೋಗೋಣ ಅಂತಂದು ಹೇಳಿ ಬಂದೀವಿ ರೀ. ಬರ್ರಿ ಮುರುಘಾ ಮಠ ಒಳಗೆ ನೋಡೋಣ ಬರ್ರಿ ಹೆಂಗೈತೆ ಅಂತಂದೇಳಿ. ನಾವು ಇದು ಫಸ್ಟ್ ಟೈಮ್ ಬರಾತಿದ್ದು ಮುರುಘಾ ಮಠಕ್ಕೆ. ಬರ್ರಿ ಬಾ ಕಿರಣ.
ಏ ಅನು, ಕೈ ಬಿಡು, ಕೈ ಬಿಡು ಅನು, ನೀನು ಮುಟ್ಟು ಬಿಡಲ್ಲ, ಏ ಬಿಡು.
ಒಳಗೆ ಹೋಗು, ಇದು ಮುರುಘಾ ಮಠದಂದು ಮ್ಯೂಸಿಯಂ ರೀ ಇದು. ಇದು ಕ್ಯಾಶ್ ಕೌಂಟ್ರ್, ಇದು ಟಿಕೆಟ್ ಕೌಂಟ್ರ್ ಇಲ್ಲಿದೆ ನೋಡ್ರಿ. ಒಬ್ರಿಗೆ ಇಪ್ಪತ್ತು ರೂಪಾಯಿ ರೀ. ಇಲ್ಲಿ ಯಾವುದೇ ಯು ಪಿ ಐ ವರ್ಕ್ ಆಗಲ್ರಿ, ಓನ್ಲಿ ಕ್ಯಾಶ್ ಅಷ್ಟೇ ಅಲೋ ಮಾಡ್ತಾರೆ ಇಲ್ಲಿ. ಈ ಕಡೆ ಇಲ್ಲಿ ಒಳಗಡೆ ಎಲ್ಲ ಹಳೆ ಕಾಲದ ಸಾಮಾನುಗಳನ್ನು ಸಂಗ್ರಹಣೆ ಮಾಡಿ ಇಟ್ಟಿದ್ದಾರೆ ಇಲ್ಲಿ. ಇದೇ ಮೇನ್ ಡೋರ್ ಎಂಟ್ರೆನ್ಸ್ ಇದು. ವಿಡಿಯೋ ಮಾಡೋಕೆ ಅಲೋ ಇಲ್ರಿ, ಹಾಗಾಗಿ ನಾನು ಹೊರಗಡೆ ಏನು ವಸ್ತು ಸಂಗ್ರಹಣೆ ಮಾಡಿಟ್ರಲ್ಲ ಇವು ಅಷ್ಟೇ ತೋರಿಸ್ತೀನಿ. ಇವು ಹಳೆ ಕಾಲದ್ದು ಇವಾಗ ಶಿಲಾಶಾಸನ ಅವೆಲ್ಲ ಅಂಥವೆಲ್ಲ ಇದಾವೆ ಇಲ್ಲಿ. ಹದಿಮೂರು ಹದಿನಾಲ್ಕು ಶತಮಾನಗಳ ಒಳಗಿನೂ ಅದಾವ್ರಿ ಇಲ್ಲಿ. ನೋಡ್ತಿರ್ಬೋದು ನೀವು, ಇದು ಕಲ್ಲಿನ ಗಾಲಿ ನೋಡ್ರಿ, ತೆಂಗಿನ ಗಾಲಿ, ತೇರಿನ ಗಾಲಿ ನೋಡ್ರಿ ಇದು ಕಲ್ಲಿಂದು ಯಾವ ಥರ ಇದ್ದು ನೋಡ್ರಿ ಅವಾಗಿನ ಗಾಲಿ. ಇದು ನೋಡ್ರಿ ಅವಾಗಿನ ಕಾಲದಾಗ ಕಲ್ಲೊಳಗ ಕೆತ್ತನೆ ಮಾಡ್ರಂತ ನಕ್ಷೆ ಉಳ್ಳ ಹೂವು ಇದು. ಇದು ಇದು ಕಣಶಿಲೆ ಅಂತಂದೇಳಿ ಕರೀತಾರ್ರಿ ಇದಕ್ಕೆ. ಇದು ಹದಿನಾಲ್ಕು ಹದಿನೈದನೇ ಶತಮಾನದಂದ್ರಿ ಇದನ್ನು ಕೂಡ. ಇಲ್ಲಿ ನೋಡ್ರಿ ಗಣೇಶನ ಮೂರ್ತಿ ಹೆಂಗೈತೆ ಅಂತಂದೇಳಿ. ಇದು ಕರಿಕಲ್ಲಿಂದ ಮಾಡ್ಯಾರಂತ್ರಿ ಇದನ್ನ. ಹನ್ನೆರಡು ಹದಿಮೂರನೇ ಶತಮಾನದಂದ್ರಿ ಇದು ಕೂಡ. ನೋಡ್ತಾ ಇರ್ಬೋದು ನೀವು ಹೆಂಗೈತೆ ಅಂತಂದೇಳಿ ಕಲ್ಲು. ನೋಡ್ರಿ ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಂಪೂರ್ಣ ಮಾಹಿತಿನ ನಾನು ಕೊಟ್ಟಿದ್ದೀನಿ ನಿಮ್ಗೆ. ನೀವು ಈ ಕಡೆ ಬಂದ್ರೆ ಒಂದ್ಸಲ ಗೈಡ್ನ ಹೈಯರ್ ಮಾಡ್ಕೊಂಡು ನೋಡ್ರಿ, ಎಲ್ಲ ನಿಮ್ಗೆ ಸಂಪೂರ್ಣ ಮಾಹಿತಿನ ತಿಳ್ಕೊರಿ. ಇದು ಪ್ಲೇಸ್ ಮಾತ್ರ ಮಿಸ್ ಮಾಡಬೇಡ್ರಿ, ಬರ್ರಿ ನೀವು ಕೂಡ ವಿಸಿಟ್ ಮಾಡಿ ಹೇಗಿದೆ ಅಂತಂದೇಳಿ ಕಾಮೆಂಟ್ ಮಾಡಿರಿ. ಇಷ್ಟ ಆತಂದರೆ ಲೈಕ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.